ಸೊ ಭವ್ಯ ಮೇಡಮ್ಗೆ ಮತ್ತು ನಮ್ಮ ಮಾನ್ಯ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಒಂಥರ ಕರ್ನಾಟಕದ ಹೆಮ್ಮೆ ಅಂತ ಹೇಳ್ಬೋದು. ಅವರು ಅವರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದ. ಹಾಗೆ ಹಲ ಹಲಪ್ಪ ಅವರು ತುಮಕೂರಿನವರು, ಅವರಿಗೆ ಕೂಡ ಧನ್ಯವಾದವನ್ನು ಹೇಳಬೇಕು ಅಂತ ನಾನು ಅವ್ರ ಕೃತಜ್ಞತೆಯನ್ನು ಹೇಳ್ತಾ ಇದ್ದೇನೆ.
ತ್ರಿವಿಕ್ರಮ ಸಿನಿಮಾ ಸ ಮತ್ತು ಸಕ್ಸಸ್ಫುಲ್ ಇವರ ಇದರ ಬ್ಯಾನರ್ನಲ್ಲಿ ಕೊರಗಜ್ಜ ಫಿಲ್ಮ್ ಕಂಪ್ ಶೂಟಿಂಗ್ ಕಂಪ್ಲೀಟ್ ಆಯಿತು.
ಬ್ಯಾನರಲ್ಲಿ ಬ್ಯಾನರಲ್ಲಿ ಮೂರು ವರ್ಷ ಶೂಟಿಂಗ್ ಮಾಡ್ತಾ ಇದ್ವಿ.
ಸಾಧಾರಣ ಮೂರು ಹಾಂ ಮೂರು ಮೂರು ವರ್ಷ ಶೂಟಿಂಗ್, ಪೋಸ್ಟ್ ಪ್ರೊಡಕ್ಷನ್ ಎಲ್ಲ ಕಂಪ್ಲೀಟ್ ಆಯಿತು.
ಮೂರು ವರ್ಷದಲ್ಲಿ.
ಈಗ ಲಾಸ್ಟ್ ಫಿಫ್ಟೀನ್ ಡೇಸ್ ಬ್ಯಾಕ್ ನಾವು ಫಸ್ಟ್ ಲಾಂಚ್ ಫಸ್ಟ್ ಲುಕ್ ಲಾಂಚ್ನು ಮಾಡಿದ್ದು. ಅದರ ಫೀಡ್ಬ್ಯಾಕ್ ತುಂಬಾ ಚೆನ್ನಾಗಿದೆ. ಈಗ ನಮ್ಮ ಭವ್ಯ ಮೇಡಮ್ ಮುಖಾಂತರ ನಾವು ಮುರಳೀಧರ ಹಾಲಪ್ಪ ಮತ್ತು ಅವರ ಅವರ ರೆಫರೆನ್ಸ್ ತೊಗೊಂಡು ಇವರು ಇಲ್ಲಿ ಡಾಕ್ಟರ್ ಜಿ ಪರಮೇಶ್ವರ ತಗೊಂಡು ಇದು ಅವರ ನಮ್ಮ ಭೂತದ ಕೋಲ ನಾವು ಈಗ ಪ್ರೀ ರಿಲೀಸ್ ಇವೆಂಟ್ ಅಂತ ಮಾಡ್ತಾ ಇದ್ದೇವೆ. ಅದಕ್ಕೆ ಸೆಕ್ಯೂರಿಟಿಗೋಸ್ಕರ ನಾವಿಲ್ಲಿ ಆ, ಗೃಹ ಗೃಹ ಸಚಿವರ ಹತ್ರ ಬ- ಬಂದಿದ್ವು. ಅವ್ರು ಎಲ್ಲ ವಿಧವಾದ ಸೆಕ್ಯೂರಿಟಿನ ನಾವು ನಮಗೆ ಕೊಡ್ತೇವೆ ಅಂತ ಹೇಳಿಬಿಟ್ಟು ಆಶಿಸಿದ್ದಾರೆ. Thank you.